ನಮಸ್ತೆ ಕರ್ನಾಟಕ. ಇಂದು soraba ಪೊಲೀಸರಿಂದ ಒಂದು ಮಾಹಿತಿ ಇದೆ. ವಿವಿಧ ಕಳ್ಳತನದ ಆರೋಪವನ್ನ ಹೊತ್ತಿರುವ ಆರೋಪಿಗಳ ಹೆಡೆಮುರಿ ಕಟ್ಟಿದ್ದಾರೆ soraba police ಠಾಣೆಯ ಅಧಿಕಾರಿಗಳು. ಹೌದು, soraba ಹಾಗೂ ಸಾಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ವಿವಿಧೆಡೆ ದೇವಸ್ಥಾನಗಳು ಸೇರಿದಂತೆ ಲಾರಿ ಕಳ್ಳತನದ ಪ್ರಕರಣಗಳು ಸೇರಿದಂತೆ soraba police ಠಾಣೆ ವ್ಯಾಪ್ತಿಯಲ್ಲಿ ದೂರುಗಳು ದಾಖಲಾಗಿತ್ತು. ದೂರು ದಾಖಲು ಮಾಡಿಕೊಂಡು ಫೀಲ್ಡ್ಗೆ ಇಳಿದ ಪೊಲೀಸ್ ಅಧಿಕಾರಿಗಳು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಜಿ ಕೆ ಮಿಥುನ್ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಆರೋಪಿಗಳನ್ನ ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ವರಿಷ್ಠಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ವಿಶೇಷ ತಂಡವನ್ನ ರಚನೆ ಮಾಡಿ ಈ ಖತರ್ನಾಕ್ ತಂಡವನ್ನ ನಮ್ಮ soraba police ಅಧಿಕಾರಿಗಳು ಭೇದಿಸಿದ್ದಾರೆ. ತನಿಖಾ ತಂಡದ ನೇತೃತ್ವವನ್ನ soraba police ಠಾಣೆಯ ಸಿಪಿಐ ಮಹಾಂತೇಶ್ ಕೆ ಲಂಬಿ ಹಾಗೂ ಪಿಎಸ್ಐ ನವೀನ್ ಕುಮಾರ್ ಅವರ ವಿಶೇಷ ತಂಡ ವಹಿಸಿತ್ತು. ಉತ್ತಮ ತಂಡ ರಚನೆ ಮಾಡಿಕೊಂಡು ಕೆಲವೇ ದಿನಗಳಲ್ಲಿ ಆರೋಪಿಯಾದ ಸಂದೀಪ್ ಬೆನ್ ಕರಿಬಸಪ್ಪ, ಇಪ್ಪತ್ನಾಲ್ಕು ವರ್ಷ ವಯಸ್ಸಿನ ಯುವಕ. ಈ ಆರೋಪಿ ದಾವಣಗೆರೆ ಜಿಲ್ಲೆಯ ನ್ಯಾಮತಿ ಗ್ರಾಮದ ನಿವಾಸಿ ಎಂದು ತಿಳಿದು ಬಂದಿದೆ. ಈತ ದೇವಸ್ಥಾನಗಳನ್ನೇ ಗುರಿಯಾಗಿಸಿಕೊಂಡು ಕಳ್ಳತನವನ್ನ ಮಾಡ್ತಾ ಇದ್ದ. ಈತನನ್ನ ಬಂಧಿಸಿ ಅಂದಾಜು ನಾಲ್ಕು ಲಕ್ಷ ರೂಪಾಯಿಗಳ ಚಿನ್ನಾಭರಣಗಳನ್ನ ಪೊಲೀಸರು ವಶಪಡಿಸಿಕೊಂಡು ಈ ಆರೋಪಿಯನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ soraba police ಅಧಿಕಾರಿಗಳು. ಈತ ಈ ಚಿಕ್ಕ ವಯಸ್ಸಿಗೆ ದೊಡ್ಡ ಕಳ್ಳನಾಗಿ ಸೊರಬದ ಜನತೆಯ ಹಾಗೂ ಸಾಗರ ತಾಲೂಕಿನ ಜನರ ನೆಮ್ಮದಿಯನ್ನ ಹಾಳು ಮಾಡಿದ್ದವನಿಗೆ ಈಗ ಪೊಲೀಸರು ಎಡೆಮುರಿ ಕಟ್ಟಿ ಜೈಲುಗಟ್ಟಿದ್ದಾರೆ. ಹಾಗೆ ಮತ್ತೊಂದು ಪ್ರಕರಣವನ್ನ ನೋಡೋದಾದ್ರೆ, soraba ಪೆಟ್ರೋಲ್ ಬಂಕ್ ಬಳಿ ಇದ್ದಂತಹ ಲಾರಿಯನ್ನ ಕದ್ದಿರುವ ವಿಚಾರವಾಗಿ ಕೂಡ soraba police ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಈ ಪ್ರಕರಣದಲ್ಲಿ ಭಾಗಿಯಾದಂತಹ soraba ಪಟ್ಟಣದ ಕಾನುಕೇರಿ ನಿವಾಸಿಯಾದ ಇಬ್ರಾಹಿಂ ಎಂಬ ಆರೋಪಿಯನ್ನು ಕೂಡ ಬಂಧನ ಮಾಡಿ ನ್ಯಾಯಾಂಗ ಬಂಧನಕ್ಕೆ soraba ಪೊಲೀಸರು ಒಪ್ಪಿಸಿದ್ದಾರೆ.
ಪೊಲೀಸರ ಈ ಕಾರ್ಯಾಚರಣೆಗೆ soraba ಸಾರ್ವಜನಿಕರಿಂದ ಪ್ರಶಂಸೆ ಕೂಡ ವ್ಯಕ್ತವಾಗುತ್ತಿದೆ. ಈ ಕಾರ್ಯದಲ್ಲಿ ಹಗಲಿರುಳು ಕಾರ್ಯವನ್ನ ನಿರ್ವಹಿಸಿದ ಸಿಬ್ಬಂದಿಗಳಾದ ನಾಗೇಶ್, ರಾಘವೇಂದ್ರ, ಲೋಕೇಶ್, ವಿನಯ್, ಗಿರೀಶ್, ಹನುಮಂತಪ್ಪ, ರಾಜು ನಾಯ್ಕ್, ಮಲ್ಲೇಶ್, ಶಶಿಧರ್, ಸಂದೀಪ್, ಸೋಮಶೇಖರ್, ಮೋಹನ್, ರವೀಂದ್ರ, ಉಮೇಶ್, ಹೇಮಲತಾ, ರೂಪಾಲಿ ಮತ್ತು ಎಲ್ಲ ಸಿಬ್ಬಂದಿ ತಂಡಕ್ಕೆ ಅಭಿನಂದನೆಗಳನ್ನ soraba ಜನತೆ ಸಲ್ಲಿಸಿದ್ದಾರೆ. ಹಾಗೆ ಈ ಉತ್ತಮ ಕಾರ್ಯವನ್ನ ನಿರ್ವಹಿಸಿದ ಎಲ್ಲ ಅಧಿಕಾರಿಗಳಿಗೂ news twelve kannada ವತಿಯಿಂದ ಕೂಡ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತೇವೆ. ವಿಜಯ್ ಗೋಳಿ, news twelve Kannada, Soraba.